ಎಲ್ರಿಗೂ ನಮಸ್ಕಾರ. ಏನಿದು ಇವತ್ತು ಸಡನ್ ಲಸ್ಮಕ್ಕ ಏನೋ ಮಾತಾಡೋದಕ್ಕೆ ಬಂದ್ಬಿಡ್ತು ಅಂತ ಹೇಳಿ ನಿಮಗೆಲ್ಲನ ಆಶ್ಚರ್ಯ ಆಗ್ತಾ ಇರ್ಬೋದು. ಹೌದು, ಇವೆರಡು ದಿವಸದಿಂದ, ಈ ಮೂರು ನಾಲ್ಕು ದಿವಸದಿಂದ, ಈ ವಾರದಿಂದನೂ ಸರಿಯಾಗಿ ವಿಡಿಯೋಸ್ ಬರ್ತಾ ಇಲ್ಲ. ಅದಕ್ಕೆ ಕಾರಣ ಏನಂತಂದರೆ, ನಮ್ಮನೆ ಗೃಹ ಪ್ರವೇಶ ಇರೋದ್ರಿಂದನ ನಾವು ಇವಾಗ ಬಟ್ಟೆ ತೊಗೊಂಬರಕ್ಕೂ ಅದು ಇದು ತೊಗೊಂಬರೋಕ್ಕೆ ಕೆಲಸಗಳು ಇದ್ದೇ ಇರುತ್ತೆ ಅಲ್ಲ, ಅದಕ್ಕೇ ಸ್ವಲ್ಪ ಓಡಾಡೋ ಬ್ಯುಸಿಯಲ್ಲಿ ವಿಡಿಯೋಸ್ ಮಾಡೋದಕ್ಕೆ ಆಗ್ತಿಲ್ಲ. ದಯವಿಟ್ಟು ಕ್ಷಮಿಸಿ. ಇದು ಈ ತಿಂಗಳು ಮತ್ತು ಗೃಹ ಪ್ರವೇಶ ಹದಿನೆಂಟಕ್ಕಿದೆ ಮುಂದಿನ ತಿಂಗಳು. ಹದಿನೆಂಟನೇ ತಾರೀಕು ಆಗಿ ಮತ್ತೆ ಒಂದೆರಡು ದಿವಸ ಮನೆ ಶಿಫ್ಟಿಂಗ್ ಮಾಡ್ಕೋಬೇಕು. ಅಲ್ಲೇವರೆಗೂ ಸ್ವಲ್ಪ ಈ ತಿಂಗಳು ಹಂಗೆ ವಿಡಿಯೋಸು ಒಂದು ತಿಂಗಳವರೆಗೂ ಹೆಚ್ಚು ಕಡಿಮೆ ಬರ್ತಾ ಇರ್ತವೆ, ಕಡಿಮೆ ಬರ್ತವೆ. ಗಿರ್ಜಿಂಬೆ ಸ್ಟೋರಿ ಬರಲ್ಲ. ಏನಾದ್ರೂ ಸಾಧ್ಯ ಆದರೆ ಹಾಕ್ತೀನಿ, ಆಗಲಿಲ್ಲ ಅಂದರೆ ಆಗಲ್ಲ. ಯಾಕಂದರೆ ತೊಗೊಂಬರೋಕ್ಕೆ ನಮಗೆ ಬೇಕಾಗಿರೋದೆಲ್ಲ ತೊಗೊಂಬರೋಕ್ಕೆ ನಾವು ಹೋಗಬೇಕು ಹೆಣ್ಮಕ್ಳು. ಹಾಗೆಯೇ ನಮ್ಮ ಮನೆಯವರು ಸ್ವಲ್ಪ ಯಾತನ ತಗೊಬಿಟ್ರೆ ಅಲ್ಲೇ ಅಲ್ಲೇ ಬಿಟ್ಟು ಬಂದುಬಿಡ್ತಾರೆ. ಅದಕ್ಕೆ ನಾವು ಅವ್ರ ಜೊತೆಗೆ ಹೋದರೆ ಸ್ವಲ್ಪ ತಗೊಂಡು ಜೋಪಾನ ಮಾಡ್ಕೊಂಡು ಬರ್ತೀವಿ ಅಂತ ನಾನು ನಮ್ಮ ಮನೆಯವರು ಏನಾದ್ರು ತಗೊಂಬರೋದಿದ್ರೆ ಇಬ್ಬರು ಜೊತೆಗೆ ಹೋಗ್ತೀವಿ. ಅವರು ಎಲ್ಲನ ಕೈಯಾಗಿ ಇಟ್ಕೊಂಡಿರ್ತಾರೆ, ಎಲ್ಲನ ಬಿಟ್ಕೊಡ್ತಾರೆ ಜಾಸ್ತಿ ಕವರ್ಗಳು ಏನಾದರೂ ಆದರೆ. ಅದಕ್ಕೋಸ್ಕರ ನಾನು ಹೋಗ್ತೀನಿ. ನಾನು ಹೋಗಿ ನಾನು ನಮ್ಮ ಮನೆಯವರು ಇಬ್ಬರು ಹೋಗಿ ಎಲ್ಲ ತೊಗೊಂಬರ್ಬೇಕು. ಹಾಗೆ ರಿಲೇಟಿವ್ಸ್ನೆಲ್ಲ ಕರೆಯೋಕೆ ಹೋಗಬೇಕು. ಮುಂದಿನ ತಿಂಗಳು ಹದಿನೆಂಟು ಗೃಹ ಪ್ರವೇಶ ನಮ್ಮ ಮನೆಯದು. ಅದಕ್ಕೇ ಎಲ್ಲರೂ ಬನ್ನಿ. ಇನ್ನೊಂದು ಸತಿ ಇನ್ವೈಟ್ ಮಾಡ್ತೀನಿ. ಇನ್ನೂ ಹತ್ರಕ್ಕೆ ಮಾಡ್ಕೊಂಡು ಇನ್ನೊಂದು ಸತಿ ಎಲ್ರಿಗೂ ಹೇಳ್ತೀನಿ. ಎಲ್ಲನ ಕಾರ್ಡೆಲ್ಲ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ, ಅಡ್ರೆಸ್ ಪ್ರತಿಯೊಂದು ಹಾಕಿರ್ತೀನಿ, ಯಾವತ್ತು ಏನು ಎಷ್ಟು ಗಂಟೆಗೆ ಎಲ್ಲ ಪ್ರತಿಯೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಕಾರ್ಡು ಪೋಸ್ಟ್ ಮಾಡ್ತೀನಿ. ಎಲ್ಲರೂ ನೋಡಿ. ಇನ್ನು ಮುಂದಿನ ತಿಂಗಳು ಹದಿನೆಂಟು ಭಾನುವಾರ ಬರುತ್ತೆ. ಅದಕ್ಕೋಸ್ಕರ ವೀಡಿಯೋಸು ಸರಿಯಾಗಿ ಬರ್ತಾ ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ. ನನಗೆ ಕಮೆಂಟ್ ನೋಡೋದಕ್ಕೂ ಪುರ್ಸೊತ್ತಿಲ್ಲ, ಯಾಕಂದರೆ ಕೆಲಸದವ್ರು ಬೇರೆ ಬರ್ತಿರ್ತಾರೆ, ಅಲ್ಲಿಗೆ ಬೇರೆ ಹೋಗ್ತಾ ಇರ್ತೀವಿ. ಬಿಸಿಲು ಬೇರೆ ಜಾಸ್ತಿ ಅಲ್ಲ, ಎಲ್ಲಾದರೂ ಹೊರಗೆ ಹೋಗಿ ಬಂದ ಇಟ್ಕೆನೆ ಏನು ಮಾಡೋಕ್ಕೂ ಮನಸ್ಸಿರೋದಿಲ್ಲ. ಸ್ವಲ್ಪ ಹೊತ್ತು ಸುಮ್ಮನೆ ಮಲ್ಕೊಬಿಡೋಣಪ್ಪ, ಕೂತ್ಕೊಬಿಡೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಹೊರಗೆ ಹೋಗಿ ಬಂದಿದ ತಕ್ಷಣ ಸುಸ್ತಾಗುತ್ತೆ, ವಿಡಿಯೋಸ್ ಮಾಡೋದಕ್ಕಾಗಲ್ಲ. ಅದರಲ್ಲೂ ಬೆಳಗ್ಗೆ ಟೈಮೆಲ್ಲ ನಾನು ರಿಲೇಟಿವ್ಸ್ನೆಲ್ಲ ಕರೆಯೋಕೆ ಹೋಗ್ಬೇಕು. ಇನ್ನೂ ಏನು ಕರೆಯೋಕೆ ಹೋಗಿಲ್ಲ, ಅದೇ ಕಾರ್ಡ್ ಪ್ರಿಂಟ್ ಹಾಕ್ಸೋಕು, ಬಟ್ಟೆ ತೊಗೊಂಡು ಬರೋಕ್ಕೂ, ಮತ್ತು ಯಾರೆಲ್ಲ ಏನೇನು ಹೇಳಿದ್ರು ಅದನ್ನೆಲ್ಲ ಎಲ್ಲ ತಗೋಬೇಕಲ್ಲ. ಈಗಲೇ ಟೈಮ್ ಇದ್ದಂಗ್ಲೇ ಎಲ್ಲ ಹೊಂದಿಸ್ಕೋಬೇಕು. ಹಾಗೆ ಅವನ್ನೆಲ್ಲನ ಕೊಟ್ಟು ಬರಬೇಕು. ಹಿಂಗೆ ನನ್ನ ಮಗಳಿಗೆ ಕಿವಿ ಚುಚ್ಚಿಸ್ಬೇಕಾಗಿತ್ತು, ಕಿವಿ ಚುಚ್ಚಿಸ್ಕೊಂಡು ಬರೋಕೆ ಹೋದ್ವಿ ಒಂದಿನ. ಹಿಂಗೆ ಅದಕ್ಕೂ ಇದಕ್ಕೂ ಅಂತ ಹೇಳಿ ಒಂದೊಂದು ದಿನ ಟೈಮಿಗೆ ಹೋಗ್ತಾ ಐತೆ. ಕೆಲಸಗಳಂದಮೇಲೆ ಇದ್ದೇ ಇರ್ತಾವಲ್ಲ, ಅದಕ್ಕೋಸ್ಕರ ಈ ತಿಂಗಳು ಒಂದು ತಿಂಗಳು ಹಂಗೆ ಹೆಚ್ಚು ಕಡಿಮೆ ಆಗುತ್ತೆ. ಆಮೇಲೆ ಹೊಸ ಮನೆಗೆ ಹೋದ್ಮೇಲೆ ಒಂದು ದಿನನೂ ಮಿಸ್ ಮಾಡ್ದಂಗೆ ವಿಡಿಯೋಸ್ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ತಮ್ಮಲ್ಲಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ಬಂದೆ. ಇದನ್ನೇ ಒಂದು ಸಪ್ರೇಟ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡೆ. ಇದೇ ಸಪ್ರೇಟ್ ವೀಡಿಯೋ ಮಾಡಿದೆ ಚೆನ್ನಾಗಿರಲ್ಲ ಅಂತ ಹೇಳಿ ಅದಕ್ಕೇ ಇದರಲ್ಲೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ನನಗೆ ಯಾರಿಗೂ ರಿಪ್ಲೈ ಮಾಡೋಕ್ಕಾಗ್ತಾಯಿಲ್ಲ, ಬ್ಯುಸಿ ಇರೋದ್ರಿಂದನ. ಅದಕ್ಕೆ ದಯವಿಟ್ಟು ಎಲ್ಲ ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತು ಇನ್ನೊಂದು, ಎಲ್ಲರೂ ಮುಂಚಿತವಾಗಿ ಮಾಡಿಟ್ಕೊಂಡು ಹಾಕಿ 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 ಅಂತಾರೆ. ಒಂದೋ ಎರಡೋ ಆದರೆ ಹಾಕ್ಬಿಡ್ಬೋದು. ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗೋಂತಹ ಡೈಲಿ ವಿಡಿಯೋಸು ಹತ್ತು ವಿಡಿಯೋ, ಹನ್ನೊಂದು ಹನ್ನೊಂದು ವಿಡಿಯೋ ನಾನು ಏನೋ ಕೆಲಸ ಇಲ್ಲ ಅಂತಂದರೆ ನಾನು ಏನೂ ಇಲ್ದಂಗೆ ಇದ್ಬಿಟ್ರೆ ನಾನು ಮಿಸ್ ಮಾಡದೆ ಹಾಕ್ತೀನಿ ಖಂಡಿತ. ನನಗೆ ಹಂಗೆ ಒಂದು ವಿಡಿಯೋ ಹಾಕ್ಲಿಲ್ಲ ಅಂದರೂ ಸಮಾಧಾನ ಆಗೋದಿಲ್ಲ. ಮನಸ್ಸಲ್ಲಿ ತುಂಬ ಒಂಥರ ಬೇಜಾರಾಗ್ತಿರುತ್ತೆ, ಹಾಕ್ಲಿಲ್ಲ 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 ಅಂತ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ನಾನೇನಾದರೂ ಫ್ರೀ ಆಗಿದ್ದರೆ. ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಮಾತ್ರ ಹಾಕೋದಕ್ಕಾಗಲ್ಲ, ಮುಂಚಿತವಾಗಿ ಮಾಡಿಟ್ಕೊಳ್ಳೋದಕ್ಕೂ ಆಗಲ್ಲ. ಯಾಕಂದರೆ ಒಂದು ವಿಡಿಯೋ ಎರಡು ವಿಡಿಯೋ ಆದರೆ ಬೇಕಾದರೆ ಮಾಡಿ ಇಟ್ಕೋಬೋದು, ಆಗಲ್ಲ. ಅದಕ್ಕೆ ಅವತ್ತೊಂದು ಹತ್ತು ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ. ಗೃಹ ಪ್ರವೇಶ ಆಗೋವರೆಗೂ ಒಂದು ಎರಡೆರಡು ಮೂರು ಮೂರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಏನಂತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಬನ್ನಿ.
ಬಾ ಭವ್ಯ, ನೋಡಬೇಕು ನಿಮ್ಮ ಮನೆ ನೋಡಬೇಕು ಅಂದಲ್ಲ, ಬಾ ನೋಡು. ಇದೆ ನೋಡು ನಮ್ಮ ಅಜ್ಜಿ ಮನೆ.
ತುಂಬ ಚೆನ್ನಾಗೈತಪ್ಪ ಹೊಸ ಮನೆ ಅಲ್ವಾ? ಸೋಫಾ ನೋಡಿ ಎಷ್ಟೊಂದು ಹಾಕಿದ್ದೀರಾ. ಹ್ಞೂ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ ಮನೆ ಮಾತ್ರ. ಹೊಸ ಮನೆ ಅಲ್ವೇ?
ಹ್ಞೂ, ಹೊಸ ಮನೆಯೇ. ಆವಾಗ ನಮ್ಮ ಅಜ್ಜಿ ಲೋನ್ ತೊಗೊಂಡು ಕಟ್ಸಿದ್ರಂತೆ. ಮತ್ತು ತುಂಬ ಕಷ್ಟಪಟ್ಟು ಲೋನ್ ತೀರ್ಸೋಕ್ಕಾಗ್ದಲೇ ಎಲ್ಲ ತುಂಬ ಕಷ್ಟಪಟ್ವಿ ಅಂತ ಹೇಳ್ತಿತ್ತು ನಮ್ಮ ಅಜ್ಜಿ. ಹ್ಞೂ, ದುಡ್ದಿಟ್ಕೊಂಡ್ರೆ ಕಣಪ್ಪ, ಇಲ್ಲಾಂದರೆ ಯಾರೂ ಕೊಡಲ್ಲ ಅಂತ ಹೇಳ್ತಿತ್ತು. ಅವರು ಎಲ್ಲ ಲೋನೆಲ್ಲ ತೀರಿಸಿ ಮತ್ತು ಇದನ್ನು ಅವ್ರ ಹೆಸ್ರಿಗೆಲ್ಲ ಮಾಡ್ಕೊಂಡಿದ್ದಾರೆ ಇವಾಗ. ಹ್ಞೂ, ಲೋನ್ ತೊಗೊಂಡು ಕಟ್ಸಿರೋದು. ಚೆನ್ನಾಗೈತಲ್ವೇ ಮನೆ? ಹಾಂ, ಕುತ್ಕೋ ಬಾ, ನಿನ್ಕೊಂಡೆ ಮಾತಾಡ್ತಾ ಇದೀಯಾ, ನೋಡಬೇಕು ಅಂದಲ್ಲ, ಅದಕ್ಕೆ ಕರ್ಕೊಂಡು ಬಂದೆ, ಬಾ.
ಚೆನ್ನಾಗೈತಪ್ಪ, ತುಂಬ ಇಷ್ಟ ಆಯಿತು ನನಗಂತೂ, ನಿಜ ತುಂಬ ಇಷ್ಟ ಆಯಿತು.
ಜ್ಯೂಸ್ ಕುಡಿತೀರೋ ಕಾಫಿ ಕುಡಿತೀರೋ? ಹಾಂ, ಏನು ಮಾಡಲಿ? ಯಾವ ಜ್ಯೂಸ್ ಮಾಡಲಿ? ಬೆಲ್ಲದ ಜ್ಯೂಸ್ ಮಾಡಲಾ, ಆ್ಯಪಲ್ ಜ್ಯೂಸ್ ಮಾಡಲಾ, ನಿಂಬೆಹಣ್ಣಿನ ಜ್ಯೂಸ್ ಮಾಡಲಾ?
ಅಯ್ಯೋ ಅದೆಲ್ಲ ಬೇಡ, ಏನೋ ಬೇಡ, ಸುಮ್ಕಿರ್ರಿ. ಹಾಂ, ನಾನು ಸುಮ್ಮನೆ ಏನೋ ಮನೆ ನೋಡೋಣ ಅಂತ ಬಂದೆ. ಸುಮ್ಮನೆ ಯಾಕೆ ಯಾಕೆ ರಿಸ್ಕ್ ತಗೊಂಡು ನಿಮ್ಮ ಕೈಲಿ ಎಲ್ಲಿ ಯಾವ ಒಟ್ಟು ಎಲ್ಲನ ಮನೆಯಾಗ ಬೇರೆ ಯಾರೂ ಇಲ್ಲ ಅಂತೀರ. ನಿಮ್ಮ ಅಜ್ಜಿದಿದ್ರೆ ಮಾಡಿಕೊಡೋರು. ಸುಮ್ಕಿರ್ರಿ, ಏನೋ ಬೇಡ.
ಯಾರೂ ಇಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಅವರು ಡ್ಯೂಟಿಗೆ ಹೋಗ್ತಾರೆ. ನೀನು ಗೊತ್ತಲ್ಲ, ಪಾತಣ್ಣವ್ರದ್ದು ಡ್ಯೂಟಿಗೆ ಹೋಗ್ತಾರೆ ನಮ್ಮ ಅಜ್ಜಿನೂ ನಮ್ಮ ತಾತ ಇಬ್ಬರೂ. ನಾನೇ ಮಾಡ್ಕೊಡ್ತೀನಿ, ಅಯ್ಯೋ ಅದ್ರಲ್ಲಿ ಏನಿಲ್ಲ. ನಮ್ಮ ಅಜ್ಜಿ ಬರೋಷ್ಟೊತ್ತಿಗೆ ನೋಡಿ ಬೆಳಗ್ಗೆಯಿಂದ ಪಾತ್ರೆ ಎಲ್ಲ ಇದ್ವಾ, ಎಲ್ಲ ಪಾತ್ರೆಗಳೆಲ್ಲ ತೊಳೆದಿಕ್ತೆ, ಕಸ ಎಲ್ಲ ಹೊಡೆದೆ, ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ಹ್ಞೂ, ಅವ್ರಿಗೆ ಪಾಪ ಸಾಕಾಗಿರುತ್ತಾ ಕೆಲ್ಸಕ್ಕೆ ಹೋಗಿ ಬಂದು ಸಾಕು ಸಾಕಾಗಪ್ಪ ಅಂತ ಅಂತಿರುತ್ತೆ ನಮ್ಮ ಅಜ್ಜಿ. ಹ್ಞೂ, ಸಾಕು ಸಾಕಾಗೋಗುತ್ತೆ, ಸಾಕು ಸಾಕಾಗೋಗುತ್ತೆ ಅಂತೈತಾ. ಅದಕ್ಕೆಲ್ಲ ಕೆಲಸ ಮಾಡ್ಕೊಡ್ತೀನಿ, ಅಡುಗೆ ಒಂದು ಮಾಡುತ್ತೆ ಅಷ್ಟೇ.
ನೋಡಪ್ಪ, ಹ್ಞೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರ ಒಬ್ಬೊಬ್ಬರು, ಯಾತು ಮಾಡಲ್ಲ ನಿಜವಾಗ್ಲೂ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರ ಮನೆ ಕೆಲಸ ಎಲ್ಲ, ತುಂಬ ಖುಷಿ ಆಗ್ತೈತೆ.
ಹ್ಞೂ, ಮತ್ತು ಎಲ್ಲರೂ ಹಾಗೆ ಹೇಳ್ತಾರೆ, ಹ್ಞೂ ನೀನು ಚೆನ್ನಾಗಿ ಮನೆ ಕೆಲಸ ಮಾಡ್ತೀಯ ಅಂತ. ಮತ್ತು ಮಾಡ್ಬೇಕು, ಅವ್ರಿಗೆ ಪಾಪ ವಯಸ್ಸು ಹೋಗೈತಲ್ಲ, ನಮಗೆ ಬಟ್ಟೆ ಒಗೆಯೋದು ಎಲ್ಲ ಆಗಲ್ಲ ಪಾಪ. ನಾವೆಲ್ಲ ಪ್ಯಾಂಟ್ಗಳೆಲ್ಲ ಎತ್ತು ಒಗ್ಯೋಕ್ಕೆ ಸಾಕು ಸಾಕಾಗೋಗುತ್ತೆ ಅಂತೈತ ಅಜ್ಜಿ.
ಸರಿ ಆಯ್ತು ಬಿಡು, ಹೋಗ್ತೀನಪ್ಪ. ಯಾವ ಜ್ಯೂಸ್ ಬೇಡ ಏನು ಬೇಡ, ಚೆನ್ನಾಗೈತೆ. ಒಳಗೆಲ್ಲ ನೋಡ್ಬೇಕಾಗಿತ್ತು, ಬಿಡತ್ಲ ಇನ್ನೇನು ನೋಡೋಣ.
ಬಾ ನೋಡು, ಏನಾಗಲ್ಲ ಪರವಾಗಿಲ್ಲ, ಬಾ ನೋಡು. ಹ್ಞೂ, ರೂಮಲ್ಲೆಲ್ಲ ನೋಡು ಬಾ, ಹೇಗೈತೆ ಅಂತೇಳಿ ಎಲ್ಲ ನೋಡು. ಹ್ಞೂ, ಹೇಗೆ ಅನ್ನಿಸ್ತೈತೆ ಅಡುಗೆ ಮನೆ ಎಲ್ಲ ನೋಡು ಬಾ.
ಅಲ್ಲ ಮನೇಲಿ ಬೇರೆ ಯಾರೂ ಇಲ್ವಲ್ಲ, ನಾನು ನೀನು ಇಬ್ಬರೇನೆ. ಒಂದು ಹುಡುಗ ಹುಡುಗಿ ಯಾರಾದರೂ ಜೊತೆಗಿದ್ರೆ ಯಾರಾದರೂ ಏನಾದರೂ ತಿಳ್ಕೊಬಿಡ್ತಾರೆ, ಅದಕ್ಕೇನೆ ಯಾಕೆ ಬೇಕು.
ಅದಕ್ಕೇ ಇನ್ನೇನು ಹೋಗ್ತೀನಿ. ಹ್ಞೂ ಮತ್ತು ಇಲ್ಲಿ ಜನ ಸರಿ ಇಲ್ಲ, ಅದಕ್ಕಾಗಿನ ನಿಮ್ಮ ಅಜ್ಜಿ ನಿಮ್ಮ ತಾತ ಎಲ್ಲರೂ ಇದ್ದಾಗ ಬರ್ತೀನಿ. ಹ್ಞೂ ಯಾರೂ ಇಲ್ದಾಗ ಬಂದರೆ ಅನುಮಾನ ಪಡ್ತಾರೆ ಜನ, ಒಳ್ಳೆಯವರಲ್ಲ.
ನಾನು ನಿನ್ನ ಜೊತೆ ಮಾತಾಡಬೇಕು ಭವ್ಯ, ಅದಕ್ಕೋಸ್ಕರ ನಾನು ನಿನ್ನ ಕರ್ಕೊಂಡು ಬಂದಿದ್ದೀನಿ ಗೊತ್ತಾ? ನಿನಗೇನೋ ಅರ್ಥನೇ ಆಗ್ತಾ ಇಲ್ವಾ? ಹಾಂ, ನಾನು ನಿನ್ನ ಮಾತಾಡಿಸ್ಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತಲೇ.
ಅಯ್ಯೋ ಹೌದಾ, ಏನು ಮಾತಾಡಬೇಕು? ಮಾತಾಡೋ ಚೇತು, ಅಂಥದ್ದೇನಿದ್ರು ಮಾತಾಡ್ಬಿಡು. ನಿನ್ನ ಮನಸ್ಸಲ್ಲಿ ಏನೈತೆ ಅದನ್ನ ಹೇಳ್ಬಿಡು ಚೇತು.
ಏನಿಲ್ಲ, ನನ್ನ ಮನಸ್ಸಲ್ಲಿ ಏನಿದೆ ಅಂತಂದರೆ ನಾನು ನನ್ನ ಮನಸ್ಸಲ್ಲಿರೋದು ಹೇಳ್ತೀನಿ. ನೀವು ಬೇಜಾರಾಗಬಾರ್ದು, ಸಿಟ್ಟಾಗಬಾರ್ದು, ಮತ್ತು ನನ್ನ ಜೊತೆ ಮಾತಾಡೋದು ಬಿಡಬಾರ್ದು. ಇಷ್ಟ ಇದೆ ಅಂದರೆ ಇಷ್ಟ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಮಕ್ಕು ಕೊಡ್ದಂಗೆ ಹೇಳ್ಬಿಡ್ಬೋದು ಅಷ್ಟೇ. ನಾನು ಮತ್ತೆ ನಾನು ಜಾಸ್ತಿ ಏನೂ ಮಾತಾಡೋಕ್ಕೆ ಹೋಗಲ್ಲ, ನಾನೇನು ನಿಮಗೆ ಸಿಟ್ಟಾಗೋದಕ್ಕೆ ಹೋಗಲ್ಲ, ಏನೂ ಹೇಳೋಕ್ಕೋಗಲ್ಲ. ನಾನು ನಿನ್ನ ತುಂಬ ಇಷ್ಟಪಡ್ತಾಯಿದ್ದೀನಿ ಭವ್ಯ. ಈಗ ನಿಮ್ಮನ್ನು ನೋಡಿದಾಗಿಂದ ನನಗೆ ಈ ಮನಸ್ಸಲ್ಲಿ ಇಟ್ಕೊಂಡು ಎಷ್ಟೊತ್ತಿಗೆ ಹೇಳ್ತೀನಿ, ಎಷ್ಟೊತ್ತು ನಿಮ್ಮನ್ನು ನೋಡಿ ಮೂರು ನಾಲ್ಕು ದಿವಸ ಆಗೈತೆ, ನನಗೆ ನಾಲ್ಕೈದು ದಿವಸಕ್ಕೇ ನೀವು ತುಂಬ ಇಷ್ಟ ಆಗಿಬಿಟ್ರಿ. ಹ್ಞೂ, ಒಂದು ನಾಲ್ಕೈದು ದಿವಸದಿಂದ ನಾನು ನಿಮ್ಮನ್ನು ನೋಡ್ತಾ ಇದ್ದೀನೇನೋ ಅಷ್ಟೇ. ಅಲ್ಲಿಂದ ಏನು ನಾನು ನೋಡೇ ಇಲ್ಲ ನಿಮಗೆ, ಅವಾಗೆಲ್ಲ ನಾ ನೋಡೇ ಇಲ್ಲ. ನೀನು ಇವರು ಅಲ್ಲ ಅನಿಸುತ್ತೆ ನಿಮ್ಮದು ಅಲ್ವಾ? ನಿಮ್ಮ ಅಕ್ಕರು ಮೊನ್ನೆ ಮೊನ್ನೆ ಮದುವೆ ಆದಾಗಿಂದನೂ ನೋಡಿರೋದು, ನೋಡಿಲ್ಲ ಅನಿಸುತ್ತೆ ನೀನು ನನ್ನ. ನಾನು ನಿನ್ನ ನೋಡಿಲ್ಲ, ಅದಕ್ಕೆ ನಾಲ್ಕೈದು ದಿವಸಕ್ಕೆ ನೀನು ನನಗೆ ತುಂಬ ಇಷ್ಟ ಆಗಿಬಿಟ್ಟೆ ಭವ್ಯ.
ಅಯ್ಯೋ ಏನು ಹೇಳ್ತಾ ಇದ್ದೀರಾ? ಹಾಂ, ನೀವು ನನ್ನ ಇಷ್ಟಪಡ್ತಾ ಇದ್ದೀರಾ? ಹಾಂ, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ? ಹಂಗೆಲ್ಲ ಮಾತಾಡಬೇಡಿ, ನನಗೆ ಭಯ ಆಗ್ತೈತೆ. ಹಾಂ, ನಾನೇನೋ ಫ್ರೆಂಡ್ಲಿಯಾಗಿ ಕ್ಲೋಸ್ ಆಗಿದ್ದೀವಿ ಅಷ್ಟೇ. ನಾನು ಈಗ ಅಲ್ಲೇ ಪುಣ್ಯನೂ ಲವ ಇಬ್ಬರೂ ಇಷ್ಟಪಡ್ತಾ ಇದ್ದಾರೆ, ನಾವು ಫ್ರೆಂಡ್ಲಿಯಾಗಿರೋದು ಅಷ್ಟೇ. ಅಷ್ಟೇ, ಬೇರೆ ಬಿಟ್ಟರೆ ಇನ್ನೇನೂ ಇಲ್ಲ. ಅದು ಬಿಟ್ಬಿಟ್ಟು ನೀವು ಯಾಕೆ ಈ ಥರ ತಿಳ್ಕೊಂಡಿದ್ದೀರಾ? ಫ್ರೆಂಡ್ಲಿ ಆಗಿರಬೇಕು. ಹಾಂ, ಯಾಕೆ ಈ ರೀತಿ ಎಲ್ಲ ಅಂದ್ಕೊಂಡಿದ್ದಾರೆ? ನಾನು ಒಳ್ಳೆ ಫ್ರೆಂಡ್, ಒಳ್ಳೆ ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೆ ನಾನು ನಿಮಗೆ.
ನೀನಾಗ ಅಂದ್ಕೊಂಡಿದ್ಯಾ, ನಾನಾಗ ಅಂದ್ಕೊಂಡಿಲ್ವಲ್ಲ. ನಾನು ನಿನ್ನ ತುಂಬ ಇಷ್ಟಪಡ್ತಾಯಿದ್ದೀನಿ. ಪ್ಲೀಸ್ ಒಪ್ಕೋ ಭವ್ಯ, ಪ್ಲೀಸ್ ಭವ್ಯ ಒಪ್ಕೋ. ನಾನು ನಿನ್ನ ತುಂಬ ಇಷ್ಟಪಡ್ತಾಯಿದ್ದೀನಿ. ನನಗೆ ಯಾರೂ ಇಲ್ಲ ನೋಡಿ, ನಮ್ಮಪ್ಪ ನಮ್ಮಮ್ಮ ನಾನು ಸರಿಯಾಗಿ ನೋಡ್ಕೊಳ್ಳಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಅಷ್ಟೇ. ಅದಕ್ಕೇ ನಾನು ಒಳ್ಳೆ ಹುಡುಗಿನ ಹುಡುಕಿ ಮದುವೆ ಆಗಿ ನಾನು ಬುದ್ಧಿವಂತನಾಗಬೇಕು, ನಮ್ಮಪ್ಪ ನಮ್ಮಮ್ಮನಂತೆ ನಾನು ಸೋಂಬೇರಿ ಆಗಬಾರ್ದು, ಒಳ್ಳೆ ಹುಡುಗಿ ಆಗಬೇಕು ನನಗೆ ಅಂತ ಅಂದ್ಕೊತಿದ್ದೆ. ನನಗೆ ತಕ್ಕನಾಗಿ ಹುಡಿ ತಕ್ಕನಾಗಿರೋ ಹುಡುಗಿ ನೀನೇ ಅನಿಸುತ್ತೆ. ಅದಕ್ಕೋಸ್ಕರ ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ ಭವ್ಯ. ನನ್ನ ಮನಸ್ಸಲ್ಲಿರೋದ ಡೈರೆಕ್ಟಾಗಿ ಮಾತಾಡ್ಬಿಟ್ಟೆ. ನಾಲ್ಕೇ ದಿವಸಕ್ಕೆ ನನಗೆ ಭವ್ಯ ತುಂಬ ಇಷ್ಟ ಆಗ್ಬಿಟ್ಲು. ಅದಕ್ಕೆ ನನ್ನ ಮನಸ್ಸಲ್ಲಿರೋದ ನಾನು ಡೈರೆಕ್ಟಾಗಿ ಹೇಳಿದ್ದೀನಿ. ಹ್ಞೂ, ಮನೆ ನೋಡಬೇಕಂದ್ಲು, ಅದಕ್ಕೆ ಯಾರೂ ಬೇರೆ ಇರಲಿಲ್ಲ, ಅದಕ್ಕೆ ಇದೇ ಒಳ್ಳೆ ಸಮಯ ಅಂತ ನನ್ನ ಮನಸ್ಸಲ್ಲಿರೋದ ಹೇಳ್ಬಿಟ್ಟೆ. ಯಾರೇನೇ ಅಂದ್ಕೊಂಡ್ರು ಪರವಾಗಿಲ್ಲ, ಈಗ ಬರೀ ಲವ್ ಮ್ಯಾರೇಜು ಹಾಗೆ ಹೀಗೆ ಅಂತ ಮಾತಾಡ್ತೀರಾ, ಮಾತಾಡಿದ್ರು ಪರವಾಗಿಲ್ಲ, ಹೇಳಿದ್ರು ಪರವಾಗಿಲ್ಲ, ಈ ಸ್ಟೋರಿ ಮುಂದೆ ನಡೆಸ್ಕೊಂಡು ಹೋಗ್ಬೇಕಂದ್ರೆ ಈ ರೀತಿ ಕತೆಗಳಾಗ್ತಾ ಇರಬೇಕು. ಹ್ಞೂ, ಅಷ್ಟೇ. ಅದು ಹದಿನಾರರ ವಯಸ್ಸು ಹುಚ್ಚು ಕೋಡಿ ಮನಸ್ಸು ಅಂತ ಹೇಳಿ ಹಾಡೇ ಇದೆ. ಹ್ಞೂ ಹದಿನಾರರ ವಯಸ್ಸು ಅದು ಹುಚ್ಚು ಕೋಡಿ ಮನಸ್ಸು ಅಂತ ಹೇಳಿ ಒಂದು ಹಾಡಿದೆ. ಅದಕ್ಕೆ ಇಂಥ ವಯಸ್ಸಲ್ಲೆಲ್ಲ ಲವ್ ಆಗೋದು ಸಹಜ. ಮನಸ್ಸು ಮನಸ್ಸು ಇನ್ನು ಲವ್ ಮಾಡೋ ವಯಸ್ಸು ಅಂದಮೇಲೆ ಈ ಥರ ಭಾವನೆಗಳೆಲ್ಲ ಬರುತ್ತೆ. ಅದು ಒಂದು ಸ್ಟೇಜು, ಅದು ಒಂದು ಏಜು ಅಂತಾರಲ್ಲ ಹಂಗೆ. ಅದಕ್ಕೋಸ್ಕರನ ಯಾರೇನೇ ಅಂದ್ಕೊಂಡ್ರು ಸ್ಟೋರಿ ಮುಂದೆ ಹೋಗಬೇಕು. ಅದಕ್ಕೋಸ್ಕರ ನಾನು ಭವ್ಯನ ತುಂಬ ಇಷ್ಟಪಡ್ತಾಯಿದ್ದೀನಿ.
ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.